ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಜೀವನದ ಸತ್ಯವನ್ನರಸಿ ಹೊರಟ ಅನೇಕ ಅನೇಕ ಮಹಾಮಹಿಮರು ಒಬ್ಬೊಬ್ಬರೂ ಒಂದೊಂದು ರೀತಿಯ ಸತ್ಯವನ್ನು ಕಂಡುಕೊಂಡರು. ಹಾಗಾದರೆ ಸತ್ಯ ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಗೋಚರವಾಗುತ್ತದೆಯೇನು? ಅಥವಾ ಎಲ್ಲರಿಗೂ ಒಂದೇ ರೀತಿ ಕಾಣುತ್ತದೆಯೇ? ನನಗೆ ಇದೊಂದು ಜಿಜ್ಞಾಸೆ. ನಿಮ್ಮ ಅಭಿಪ್ರಾಯ ಏನು? ಯೋಚನೆ ಮಾಡಿ ನಾಳೆ ಹೇಳಿ. ಈಗ ಈ ಹಾಡನ್ನು ಕೇಳಿ. ರಚನೆ ಸನ ಶ್ರೀಲಕ್ಷ್ಮಿ, ರಾಗ ಸಂಯೋಜನೆ ಮಾಡಿ ಹಾಡಿದವರು ಶ್ರೀಮತಿ ಶ್ರೀದೇವಿ ಕಳ್ಳಂಬೆಳ್ಳ, ಕನ್ನಡ ಉಪನ್ಯಾಸಕಿ, ಹವ್ಯಾಸಿ ಗಾಯಕಿ, ತುಮಕೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಎಲ್ಲರಿಗೂ ಬುದ್ಧ ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ಸತ್ಯ. ಸತ್ಯ ಎಂದರೇನು ಎಂಬುದು ಯಾರ ಕಣ್ಣಿಗೂ ಕಾಣಿಸದು. ಸತ್ಯ ಎಂದರೇನು ಎಂಬುದು ಯಾರ ಕಣ್ಣಿಗೂ ಕಾಣಿಸದು. ನಿತ್ಯ ಬದುಕಲಿ ನೀತಿಯ ನೆರಳಲಿ ಸುಮ್ಮನೆ ತಣ್ಣಗೆ ಕುಳಿತಿಹುದು. ನಿತ್ಯ ಬದುಕಲಿ ನೀತಿಯ ನೆರಳಲಿ ಸುಮ್ಮನೆ ತಣ್ಣಗೆ ಕುಳಿತಿಹುದು. ಆ ಸತ್ಯ ಎಂದರೇನು ಎಂಬುದು ಯಾರ ಕಣ್ಣಿಗೂ ಕಾಣಿಸದು. ಸತ್ಯವು ಬಗೆ ಬಗೆ ವೇಷವ ಧರಿಸಿ, ಸತ್ಯವು ಬಗೆ ಬಗೆ ವೇಷವ ಧರಿಸಿ ಕಣ್ಣಿಗೆ ಮಣ್ಣೆರಚುವುದೇನು, ಕಣ್ಣಿಗೆ ಮಣ್ಣೆರಚುವುದೇನು. ಜಗದಲ್ಲಿ ಸತ್ಯವು ಒಂದೇ ಎಂಬ ನಿಲುವಿಗೆ ಬೆಲೆಯೂ ಇರದೇನು? ಜಗದಲ್ಲಿ ಸತ್ಯವು ಒಂದೇ ಎಂಬ ನಿಲುವಿಗೆ ಬೆಲೆಯೂ ಇರದೇನು? ನಿಲುವಿಗೆ ಬೆಲೆಯೂ ಇರದೇನು?
ಸತ್ಯ ಎಂದರೇನು ಎಂಬುದು ಯಾರ ಕಣ್ಣಿಗೂ ಕಾಣಿಸದು. ಒಂದೇ ಸತ್ಯವು ಇಹುದೀ ಜಗದಲ್ಲಿ, ಒಂದೇ ಸತ್ಯವು ಇಹುದೀ ಜಗದಲ್ಲಿ, ಹೃದಯಕ್ಕೆ ವೇದ್ಯವಾಗುವುದು, ಹೃದಯಕ್ಕೆ ವೇದ್ಯವಾಗುವುದು. ಹಳದಿ ಕಣ್ಣಿಗೆ ಸತ್ಯವು ಕಾಣದು, ಹಳದಿ ಕಣ್ಣಿಗೆ ಸತ್ಯವು ಕಾಣದು, ಕುರುಡು ನಂಬಿಕೆ ಕೂಪವದು, ಕುರುಡು ನಂಬಿಕೆ ಕೂಪವದು. ಸತ್ಯ ಎಂದರೇನು ಎಂಬುದು ಯಾರ ಕಣ್ಣಿಗೂ ಕಾಣಿಸದು. ಮನುಜ ಮನುಜರ ಗರ್ವ ನಡೆಯಲಿ, ಮನುಜ ಮನುಜರ ಗರ್ವ ನಡೆಯಲಿ, ಸತ್ಯವು ಸೋಲಲೆ ಬಾರದು, ಸತ್ಯವು ಸೋಲಲೆ ಬಾರದು. ವಿಶ್ವಕ್ಕೆ ಒಂದೇ ಸತ್ಯವು ಇರಲು, ವಿಶ್ವಕ್ಕೆ ಒಂದೇ ಸತ್ಯವು ಇರಲು, ಸಾತ್ವಿಕ ಭದ್ರ ಬುನಾದಿಯದು, ಸಾತ್ವಿಕ ಭದ್ರ ಬುನಾದಿಯದು, ಸಾತ್ವಿಕ ಭದ್ರ ಬುನಾದಿಯದು. ಆ ಸತ್ಯ ಎಂದರೇನು ಎಂಬುದು ಯಾರ ಕಣ್ಣಿಗೂ ಕಾಣಿಸದು, ಯಾರ ಕಣ್ಣಿಗೂ ಕಾಣಿಸದು. ನಿತ್ಯ ಬದುಕಲಿ ನೀತಿಯ ನೆರಳಲಿ, ಸುಮ್ಮಗೆ ತಣ್ಣಗೆ ಕುಳಿತಿಹುದು, ಸುಮ್ಮಗೆ ತಣ್ಣಗೆ ಕುಳಿತಿಹುದು. ಸತ್ಯ ಎಂದರೇನು, ಸತ್ಯ ಎಂದರೇನು, ಸತ್ಯ ಎಂದರೇನು?